ಈ ಗೋಪಿಲೋಲ ಸಿನಿಮಾ ನನ್ನ 8ನೇ ನಿರ್ದೇಶನದ ಚಿತ್ರ. ಸೊ ಮೊದಲನೇದಾಗಿ ನನ್ನ ನಿರ್ಮಾಪಕರು ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ನನಗೊಂದು 2ನೇ ಸಿನಿಮಾನ ಕರೆದು ಕೊಟ್ಟಿದ್ದಾರೆ. ಒಬ್ಬ ಡೈರೆಕ್ಟ್ರಿಗೆ ಒಬ್ಬ ನಿರ್ಮಾಪಕ 2 ಸಿನಿಮಾ ಕೊಡೋದು ತುಂಬ ಹೆಚ್ಚು. ಯಾಕಂದರೆ ಮೊದಲನೇ ಸಿನಿಮಾದಲ್ಲೇ ಸಾಕಷ್ಟು ಕಿರಿಕುಗಳಾಗ್ಬಿಟ್ಟಿರುತ್ತೆ, ಮನಸ್ತಾಪಗಳು ಬಂದ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಇಟ್ಕೊಂಡು ನನ್ನನ್ನು ಮತ್ತೆ ಕರೆದು ನಿರ್ದೇಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ನಂಬಿಕೆನ ನಾನು ಈ ಚಿತ್ರದಲ್ಲಿ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸಿನಿಮಾ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಯಾಕಂದರೆ ಇನ್ನೂ ಟ್ರೇಲರ್ ಲಾಂಚ್ ಇದೆ. ಈಗ ಸಾಂಗ್ ಬಗ್ಗೆ ಮಾತ್ರ ಮಾತಾಡ್ತೀನಿ. ಸೊ ಈ ಚಿತ್ರದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ಗಳಿಗೂ, ಎಲ್ಲ ಕಲಾವಿದರುಗಳಿಗೂ, ಆರ್ಟಿಸ್ಟ್ಗಳಿಗೂ, ಹೀರೋ ಹೀರೋಯಿನ್ಗಳಿಗೂ ತುಂಬ thanks ಹೇಳ್ತೀನಿ. ಯಾಕಂದರೆ ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲರೂ. ಯಾಕಂದರೆ ಒಬ್ಬ ಡೈರೆಕ್ಟ್ರಿಗೆ ಬೇಕಾಗಿರೋದು ಎಲ್ಲರದ್ದು ಸಪೋರ್ಟ್. ಆ ಸಪೋರ್ಟಿಂದನೇ ಈ ಸಿನಿಮಾ ಈ ಕ್ವಾಲಿಟಿ. ಯಾಕಂದರೆ ಒಂದೊಂದು ಶಾರ್ಟು ಟ್ರಾವೆಲ್ ಮಾಡಿದ್ದೀವಿ ನಾವು, ಒಂದೇ ಕಡೆನೇ ಸುತ್ತಿಲ್ಲ. ಯಾಕಂದರೆ ನಾನು ಸ್ವಲ್ಪ ಲೊಕೇಶನ್ ಹಂಟಿಂಗ್ ಜಾಸ್ತಿ ಮಾಡ್ತಾ ಇರ್ತೀನಿ, ಹುಡುಕ್ತಾ ಇರ್ತೀನಿ ಯಾವುದು ಹೊಸ ತೋರಿಸ್ಬೋದು ಜನರಿಗೆ. ನಮ್ಮೆಲ್ಲ ಸಿನಿಮಾನೂ ಅಷ್ಟೇ ಹೊಸ ಹೊಸ ಲೊಕೇಶನ್ಗಳನ್ನು ಹುಡುಕಿ ತೋರಿಸ್ತಾ ಇರ್ತೀವಿ. ಯಾಕಂದರೆ ಜನರಿಗೆ ಕರ್ನಾಟಕದಲ್ಲಿ ಇಷ್ಟೊಂದು ಲೊಕೇಶನ್ ಸುಂದರವಾಗಿರೋ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಆ ಥರದ್ದೆಲ್ಲ ಸಿನಿಮಾದಲ್ಲಿ ಹುಡುಕಿ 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 ಶೂಟ್ ಮಾಡಿದ್ದೀವಿ. ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಹಾಡು ತುಂಬ ಕಷ್ಟಪಟ್ಟಿದ್ವಿ. ಬಂಡವಾಳ ನಿರ್ಮಾಪಕರು ನನಗೆ ರಿಸ್ಟ್ರಿಕ್ಷನ್ಸ್ ಯಾವುದೂ ಮಾಡಿಲ್ಲ. ಇದುವರೆಗೂ ಬಜೆಟು ನನಗೆ ಕೊಟ್ಟೇ ಇಲ್ಲ, ಅವರು ಲಿಮಿಟು ಕೊಟ್ಟಿಲ್ಲ. ಸಿನಿಮಾ ಚೆನ್ನಾಗಿ ಮಾಡು, ಜನ ಬಂದೇ ಬರ್ತಾರೆ, ಸಿನಿಮಾ ನೋಡ್ತಾರೆ ಅಂತ ಒಂದು ಸಪೋರ್ಟ್ ಮಾಡಿದ್ರು. ಇದರಲ್ಲೂ ಇಬ್ಬರು ಹಿರಿಯ ನಿರ್ದೇಶಕರನ್ನ ಹಾಕ್ಕೊಂಡು ಡೈರೆಕ್ಷನ್ ಮಾಡಿದ್ದೀನಿ. ಒಂದು ಜೋಸೆಮನ್ ಸರು, ಇನ್ನೂ ಒಂದು ಎಸ್ ನಾರಾಯಣ್ ಅವರು. ಸೊ ಇವರಿಬ್ಬರು ಲೆಜೆಂಡ್ಗಳು. ಇವರು ಮಧ್ಯೆ ನಿರ್ದೇಶನ ಮಾಡೋದು ತುಂಬ ಟಫ್ ಆ್ಯಂಡ್ ಡಿಫಿಕಲ್ಟ್. ಬಟ್ ಒಂದು ದಿನವೂ ಹಿರಿಯ ನಿರ್ದೇಶಕರು ಅನ್ನೋ ಒಂದು ಭಾವನೆ ನನಗೆ ಯಾವತ್ತೂ ತೋರಿಸ್ಕೊಡ್ಲಿಲ್ಲ. ಅವರಿಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಇನ್ನೇನು ಮೇಡಮ್?
ಅದ್ರ ಜೊತೆಗೆ ಸರ್, ಈಗ 8ನೇ ಸಿನಿಮಾ ನಿಮ್ಮದು. So back to back hat-trick ಹೊಡೆದಿದ್ದೀರಾ ಅಂತಂದರೆ ಈ ಜರ್ನಿ ಸೀಕ್ರೆಟ್ ಏನು ಸರ್?
ಜರ್ನಿ ಸೀಕ್ರೆಟ್ ಏನಂದರೆ ಮೇಡಮ್, ಈಗ ಸಾರ್ ಹೇಳ್ದಂಗೆ ಗಂಡ ಹೆಂಡತಿ ಸಂಬಂಧ, ನಿರ್ಮಾಪಕರು ನಿರ್ದೇಶಕರು. ಇಬ್ಬರು ಕಿರಿಕಾದಾಗ ಡಿವೋರ್ಸ್ ಆಗ್ಬಿಡುತ್ತೆ. ಇಬ್ಬರಲ್ಲಿ ಯಾರಾದರೂ ಒಬ್ಬರು ಹೊಂದ್ಕೊಂಡು ಹೋದರೆ ಲೈಫ್ ಲಾಂಗ್ ಚೆನ್ನಾಗಿರ್ತಾರೆ. ಯಾಕಂದರೆ ಆ ಈಗೋ ಬರಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅವರು ಕೋಪಿಷ್ಟರು, ನಾನು ಕೋಪಿಷ್ಟ. ಸೊ ಇಬ್ಬರು ಮ್ಯಾಚ್ ಆಗಿಬಿಟ್ವಿ. ಸೊ ಅವರು ಕಾಂಪ್ರಮೈಸ್ ಆಗ್ತಾರೆ, ನಾನು ಕಾಂಪ್ರಮೈಸ್ ಆಗ್ತೀವಿ. ಆಮೇಲೆ ನಾವು ಇದುವರೆಗೂ ಏನೇ ಕಿತ್ತಾಡಿದ್ರು ಸಿನಿಮಾ ಬಗ್ಗೆನೇ.
ಪರ್ಸ್ನಲ್ಲಾಗಿ ಒಂದು ದಿನವೂ ಕಿತ್ತಾಡಿಲ್ಲ ನಾವು. ಯಾಕಂತಂದರೆ ಪರ್ಸ್ನಲ್ ವಿಷಯ ಬರೋದೇ ಇಲ್ಲ. ಅದು ಯಾಕೆ ಸಿನಿಮಾ ಬಗ್ಗೆ ಅಂದರೆ ಕ್ವಾಲಿಟಿ, ಅವ್ರದ್ದು ಲೇಟ್ ಆಯಿತು ಅಂತ, ನನ್ನ ಕ್ವಾಲಿಟಿ ಅಂತ. ಸೊ ಅವರು ಬುಲೆಟ್ ಟ್ರೈನು, ನಾನು ಹಿಂದೆ ಎಕ್ಸ್ಪ್ರೆಸ್ಸು. ಸೊ ಅವ್ರ ಸ್ಪೀಡಿಗೆ ಮ್ಯಾಚ್ ಆಗೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ತುಂಬ ಸ್ಪೀಡು ನಮ್ಮ ನಿರ್ಮಾಪಕರು, ಬಟ್ ತುಂಬ ಪ್ಯಾಷನೆಟ್ ನಿರ್ಮಾಪಕರು. ಯಾಕಂದರೆ ಇದು ಅವರ 4ನೇ ಸಿನಿಮಾ. ಆಮೇಲೆ ಅವ್ರು ಹೇಳಿದ್ದಾರೆ ಇನ್ನೂ ಸಿನಿಮಾ ಮಾಡ್ತಾನೆ ಇರ್ತೀನಿ ಅಂತ. ಯಾಕಂದರೆ ಅವ್ರ ಮೇಲೆ ಇರೋ, ಅವ್ರ ಸಿನಿಮಾ ಮೇಲೆ ಇರುವಂಥ ಒಂದು ಅಭಿಮಾನ ಅವರಿಗೆ. ಆಮೇಲೆ ಹೊಸ ಕಲಾವಿದರನ್ನು ನಾವು ಹಾಕ್ಕೋಬೇಕು, ಅವರನ್ನು ತೋರಿಸ್ಕೋಬೇಕು, ಆಮೇಲೆ ಹಳೆ ಕಲಾವಿದರು ಬರಬೇಕು ಅನ್ನೋ ಒಂದು ಅವ್ರಿಗೆ ತುಂಬ ಆಸಕ್ತಿ. ಸೊ ಅವ್ರ ನಂಬಿಕೆನ ನಾನು ಉಳಿಸ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನು ನಾಯಕಿ ನಾಯಕ ಇಬ್ಬರೂ ಹೊಸಬ್ರು, ಇಬ್ಬರು ಒಂಥರ ಈ ಸಿನಿಮಾಗೆ ನನ್ನ ಕಣ್ಣುಗಳಿದ್ದಂಗೆ. ಸೊ ತುಂಬ ಸಪೋರ್ಟ್ ಮಾಡಿದ್ದಾರೆ, ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅವರಿಗೆ, ಹಗಲು ರಾತ್ರಿ ಬೆಂಡೆತ್ತಿ. ಸೊ ಈ ಸಿನಿಮಾ ಕ್ವಾಲಿಟಿ ಬರೋಕ್ಕೆ ಅವ್ರದ್ದು ಎಫರ್ಟ್ ಇದೆ. ಸೊ ಇನ್ನೆಲ್ಲ ಟೆಕ್ನಿಷಿಯನ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಓಕೆ,
ಅವರೆಲ್ರಿಗೂ ನನ್ನ ನಮಸ್ಕಾರ ಹೇಳ್ತೀನಿ. ನೆಕ್ಸ್ಟ್ ಟ್ರೇಲರ್ ಇದ್ದಾಗ ನಾನು ಮಾತಾಡ್ತೀನಿ.
ಹೌದು. ಯಾವಾಗ ಸರ್ ಈಗ ಟ್ರೈಲರು ಮತ್ತು ಸಿನಿಮಾ ರಿಲೀಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದನ್ನು ನಿರ್ಮಾಪಕರು ಹೇಳ್ತಾರೆ ಮಿಕ್ಕಿದ ವಿಚಾರಗಳನ್ನು. ಹಾಗಾಗಿ ನನ್ನ ಕಡೆಯಿಂದ ಇಷ್ಟೇ ಅಪ್ಡೇಟು. ಏನಾದರೂ ಕೇಳೋದಿದ್ದರೆ ಕೇಳ್ಬೋದು. ಗೋಪಿಲೋಲ ಇದು ಒಂದು ಸಹಜ ಕೃಷಿ ಬಗ್ಗೆ ಇರುವಂಥ ಒಂದು ಕನ್ಸರ್ನು ಪ್ರೊಡ್ಯೂಸರ್ಗೆ. ಓಕೆ, ಸೊ ನ್ಯಾಚುರಲ್ ಫಾರ್ಮಿಂಗ್ ಹೌದು. ಸೊ ಇದರ ಜೊತೆಗೆ ಒಂದು ಪ್ರೇಮ ಕತೆ, ಈಗಿನ ಯುವಕರು ಯಾವ ಥರ ದಾರಿ ತಪ್ತಾ ಇದ್ದಾರೆ. ಸೊ ಹುಡುಗಿಯರು ಹುಡುಗರಿಗೆ ಹೇಗೆ ಮೋಸ ಮಾಡ್ತಾರೆ, ಹುಡುಗರು ಹುಡುಗರಿಗೆ ಹೇಗೆ ಮೋಸ ಮಾಡ್ತಾರೆ, ಅದು ಹೇಗೆಲ್ಲ ನಡೆಯುತ್ತೆ ಅನ್ನೋದು ಈ ಸಿನಿಮಾದಲ್ಲಿದೆ. ಸೊ ಅದನ್ನು ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ. ಬಟ್ ಒಂದು ಫ್ರೆಶ್ ಪ್ರೇಮ ಕತೆ, ಆಮೇಲೆ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ. ಯಾಕಂದರೆ ನಾವು ಏನೇ ಸಿನಿಮಾ ಮಾಡಿದ್ರೂ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡ್ತೀವಿ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ಮಾತ್ರ ಮಾಡೋದು ನಾನು. ಸೊ ನಿರ್ಮಾಪಕರು ಅಷ್ಟೇ, ಒಂದು ಜನರಿಗೆ ಒಂದು ಒಳ್ಳೆ ಮೋಟಿವೇಶನ್, ಒಂದು ಒಳ್ಳೆ ಅಭಿಪ್ರಾಯ ಬರೋ ಥರ ಮಾಡಬೇಕು ಅಂತ. ಯಾಕಂದರೆ ಛಲಗಾರ ಮಾಡಿದಾಗ ಅವನೊಬ್ಬ ಹ್ಯಾಂಡಿಕ್ಯಾಪ್ಟ್, 32 ಆಪ್ರೇಷನ್ ಆಗಿತ್ತು ಅವನಿಗೆ. ಸಮರ್ಥ ನಮ್ಮ ಟ್ರಸ್ಟಲ್ಲಿದ್ದ ಹುಡುಗ. ಸೊ ಇಲ್ಲ ನ್ಯಾಚುರಲ್ ಆಗಿರೋವನೇ ಬೇಕು ಅಂತ ಅವನ್ನ ಹುಡುಕಿ ಹುಡುಕಿ ಹುಡುಕಿ, ಯಾಕಂದರೆ ಆ ನೋವು ಸರ್ಗೆ ಅನುಭವಿಸಿದ್ದಾರೆ ಅದನ್ನು. ಸೊ ಹಾಗಾಗಿ ಆ ಪೇಯ್ನನ್ನು ತೋರಿಸ್ಬೇಕು, ಆಮೇಲೆ ಆ ಚಾಲೆಂಜನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಸಿನಿಮಾ ಮಾಡಿದ್ವಿ. ಅದನ್ನು ಕಲರ್ಸ್ ಕನ್ನಡದಲ್ಲಿ ಇದೆ, ದಯವಿಟ್ಟು ನೋಡಿ ಆ ಸಿನಿಮಾನ. Thank you.